ವಿಷಯ ಮಾನ್ಯ ಪೊಲೀಸ್ ಅಧೀಕ್ಷಕರು, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ, ಈ ಒಂದು ವಸತಿ ಗೃಹಗಳ ಅಧಿಕಾರಿಗಳ ಮತ್ತು ಸಿಬ್ಬಂದಿಯವರ ಹಾಗೂ ಕುಟುಂಬಗಳ
ಉಸ್ತುವಾರಿ ಅಧಿಕಾರಿಗಳು ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿಯಾಗಿ ಮಾನ್ಯ ಶ್ರೀಯುತ ಸಂತೋಷ್ ಕುಮಾರ್, ಸರ್ಕಾರಿ ಆಸ್ಪತ್ರೆ, ಚಿಂತಾ.
ಅದೇ ರೀತಿಯಾಗಿ ಮಾನ್ಯ ಶಿವಕುಮಾರ್ ಸಾಹೇಬ್. ಒಂದು ಸ್ಫೂರ್ತಿಯಾದಂತಹ ಒಂದು ವಿಚಾರ. ಈ ವೇದಿಕೆಯಲ್ಲಿ ಸನ್ಮಾನ ಸ್ವೀಕರಿಸ್ತಾ ಇರೋದು ಅದು ತಮಾಷೆ ಅಲ್ಲ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಕ್ಕಳು ಎಷ್ಟು ಕಷ್ಟಪಡ್ತಾರೋ ಅದರ ಎರಡರಷ್ಟು ತಂದೆ ತಾಯಿಗಳು ಕಷ್ಟಪಡ್ತಾರೆ. ಸೊ ಹಾಗಾಗಿ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಒಂದು
ಸರಿ, ನೋಡಿ.
ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ವರ್ಗದವರಿಗೂ, ಕುಟುಂಬ ವರ್ಗದವರಿಗೂ, ವೈದ್ಯಕೀಯ ಇಲಾಖೆ ವರ್ಗದವರಿಗೂ, ಒಂದು ಶ್ರೀಮತಿ ಮೇಲೆ ಬರಬೇಕಾಗಿ ವಿನಂತಿ.
ಮೇಡಮ್, ಇಲ್ಲಿ ನೋಡಿ.
ತಾವು ಎಲ್ಲರೂ ಇವತ್ತು ಫಸ್ಟ್ ಲಂಚ್ದು ಟೈಮ್ ಕೂಡ ಮುಗಿದಿದೆ, ಆಮೇಲೆ ಕೂಡ ವೇಟ್ ಮಾಡಿದಾರೆ ನಮ್ಮ ಬಗ್ಗೆ. ತಮ್ಮೆಲ್ಲರಿಗೆ ಸಾರಿ, ನಮ್ಮ ಸೈಡಿಂದ ಸ್ವಲ್ಪ ಲೇಟ್ ಬಂದಿದ್ದೀನಿ. ಬೇರೆ ಜಾಗ ಕೆಲಸ ಇತ್ತು, ಒಂದು ಮೀಟಿಂಗ್ ಇತ್ತು. ಆಮೇಲೆ ನಮ್ಮ ಇದು ಕ್ಯಾಂಪಸ್ದು ಇವತ್ತು ಬೆಳಿಗ್ಗೆ ಸ್ವಲ್ಪ ಕ್ಲೀನ್ಲಿನೆಸ್ ಡ್ರೈವ್ ಥರ ಆಗಿದೆ. ನನಗೆ ಫೋಟೋಸ್ ವಗೇರ ಬಂದಿದೆ. ಬಟ್ ತಮ್ಮೆಲ್ಲರ ಜೊತೆ ರಿಕ್ವೆಸ್ಟ್ ಏನಿದೆ ಕಿ ಸ್ವಂತ ಸ್ವಲ್ಪ ಇನಿಷಿಯೇಟಿವ್ ತಗೋಬೇಕು. ಏನಿದೆಯಾ, ನಾವು ಎಲ್ಲಿ ವಾಸ ಮಾಡ್ತಾ ಇದೀವಿ ಆ ಜಾಗದ್ದು ಸ್ವಲ್ಪ ಸ್ವಂತ ಇನಿಷಿಯೇಟಿವ್ ತಗೋಬೇಕು. ಹೇಗೆ ನಾವು ಫ್ರೈಡೇಗೆ ಫಟೀಗ್ ಡ್ಯೂಟಿ ಮಾಡ್ತಾ ಇದೀವಿ, ಸ್ಟೇಷನ್ ಅಲ್ಲಿ ಕ್ಲೀನ್ ಮಾಡ್ತಾ ಇದೀವಿ, ಅದೇ ತರ ಸ್ವಂತ ಸ್ವಲ್ಪ ಇದು ಏನ್ ಮನೆ ನಮ್ದು ಇದೆ ಅಲ್ವಾ, ನಾವು ಎಲ್ಲರೂ ಇದ್ದೀವಿ ಇಲ್ಲಿ. ಸೊ ನಮ್ಮ ಸೈಡಿಂದ ಸ್ವಲ್ಪ ಈ ತರ ಒಂದು ಕ್ಲೀನ್ಲಿನೆಸ್ ಡ್ರೈವ್ ರೆಗ್ಯುಲರ್ ಆಗಿ ಮಾಡಬೇಕು. ಏನಿದೆಯಾ, ಈಗ ನಿಮ್ದು ಜವಾಬ್ದಾರಿ ಇದೆ, ನಿಮ್ ಜಿಮ್ಮೆದಾರಿ ಇದೆ ಇದನ್ನು ಮೇಂಟೈನ್ ಮಾಡೋಕ್ಕಾಗಿ. ಅದರ್ವೈಸ್ ಏನಿದೆ, ನಾವು ನೋಡ್ತಾ ಇದೀವಿ ಎಲ್ಲ ಕಡೆ ಹೇಗೆ ಸಿಚುವೇಶನ್ ಆಗುತ್ತೆ ಗೌರ್ಮೆಂಟ್ ಕ್ವಾರ್ಟರ್ಸ್ದು. ನಾವು ಚೆನ್ನಾಗಿ ಅದನ್ನು ಮ್ಯಾನೇಜ್ ಮಾಡ್ತೀವಿ, ಅದು ಎಲ್ಲ ಮೇಂಟೈನ್ ಆಗುತ್ತೆ. ನೆಕ್ಸ್ಟ್ ಏನಿದೆಯಾ, ನಾವು ಬೇರೆ ಬೇರೆ ಕ್ವಾರ್ಟರ್ಸ್ ಬಗ್ಗೆ ಕೂಡ ಪ್ರಪೋಸಲ್ ಕಳ್ಸಿದೀವಿ. ಚಿಕ್ಕಬಳ್ಳಾಪುರಲ್ಲಿ ಕೂಡ ಹೊಸ ಕ್ವಾರ್ಟರ್ಸ್ ಬಗ್ಗೆ ಪ್ರಪೋಸಲ್ ಕಳ್ಸಿದೀವಿ. ಇದೇ ತರ ಬೇರೆ ಬೇರೆ ವೆಲ್ಫೇರ್ ಆಕ್ಟಿವಿಟೀಸ್ ಬಗ್ಗೆ ನಾವು ವಿಚಾರ ಮಾಡ್ತಾ ಇದೀವಿ.
ಸೊ ಈಗ ಸುಮಾರು ಐಡಿಯಾಸ್ ಈ ಥರ ಇದ್ದಾರೆ. ಫಸ್ಟ್ ಈಗ ಸ್ಟೂಡೆಂಟ್ಸ್ದು, ಮಕ್ಕಳದು ಸ್ಕೂಲ್ ಓವರ್ ಆಗುತ್ತೆ, ಸ್ಕೂಲ್ದು ರಜಾ ಆಗುತ್ತೆ. ಆಮೇಲೆ ಪೊಲೀಸ್ ನಮ್ಮ ಸ್ಟೇಷನ್ ಸೈಡಿಂದ, ಪೊಲೀಸ್ ಇಲಾಖೆ ವತಿಯಿಂದ ಒಂದು ಸಮರ್ ಕ್ಯಾಂಪ್ ಥರ ಒಂದು ಆರ್ಗನೈಸ್ ಮಾಡ್ತೀನಿ ಮಕ್ಕಳಿಗೆ. ಸೊ that ಏನಾದರೂ ಆಕ್ಟಿವಿಟೀಸ್ ಇದೆ, ಆ ಆಕ್ಟಿವಿಟೀಸಲ್ಲಿ ಏನು ಅವ್ರಿಗೆ ಲರ್ನಿಂಗ್ ಆಕ್ಟಿವಿಟೀಸ್ ಏನು ಥರ ಆಗಬೇಕು, ಅದು ಎಲ್ಲ ಆರ್ಗನೈಸ್ ಮಾಡ್ತೀವಿ. ಜೊತೆಗೆ ಕಲ್ಚರಲ್ ಪ್ರೋಗ್ರಾಮ್ಸ್ ವಗೇರಾ ಬಗ್ಗೆ ಕೂಡ ಟ್ರೈ ಮಾಡ್ತಾ ಇದೀವಿ, ಅದನ್ನು ಕೂಡ ಆರ್ಗನೈಸ್ ಮಾಡ್ತೀವಿ. ಈಗ ಎಕ್ಸಾಮ್ದು ಸಮಯ ನಡ್ತಾ ಇದೆ, ಸುಮಾರು ಸ್ಟೂಡೆಂಟ್ಸ್ದು ಎಕ್ಸಾಮಿನೇಷನ್ ಇದೆ. ಸೊ ಒಂದು ನಮ್ಮ ಸೈಡಿಂದ ನಾನು ಇದು ಘೋಷಣೆ ಮಾಡ್ತೀವಿ K 10th class SSLC ಮತ್ತು 12th class PUCದು ರಿಸಲ್ಟಲ್ಲಿ ಫಸ್ಟ್, ಸೆಕೆಂಡ್ ಮತ್ತು ಥರ್ಡ್ ರ್ಯಾಂಕ್ ಅವ್ರಿಗೆ ನಾನು ನನ್ನ ಪರ್ಸನಲ್ ಸೈಡಿಂದ ನಾನು ಅವ್ರಿಗೆ ಬಹುಮಾನ ಕೊಡ್ತೀನಿ. ಫಸ್ಟ್ ಪರ್ಸನ್ಗೆ, ಫಸ್ಟ್ ರ್ಯಾಂಕ್ ಯಾರಿಗೆ ಸಿಗುತ್ತೆ 5,000 ರುಪೀಸ್, ಸೆಕೆಂಡ್ ಪರ್ಸನ್ಗೆ 3,000, ಥರ್ಡ್ ರ್ಯಾಂಕ್ಗೆ 2,000. ಸೊ ಇದು ಆಲ್ ಓವರ್ the ಡಿಸ್ಟ್ರಿಕ್ಟ್ದು ಇದೆ. ಈ ಥರ ಎಲ್ಲಕ್ಕೆ ಚಿಂತಾಮಣಿ ಟೌನ್ದು ಇದೆ ಅಥವಾ ಚಿಕ್ಕಬಳ್ಳಾಪುರ ಟೌನ್ದು ಇದೆ. ಆಲ್ ಓವರ್ the district ನಮ್ಮ ಪೊಲೀಸ್ ಫ್ಯಾಮಿಲೀಸಲ್ಲಿ ಮಕ್ಕಳಿಗೆ ಯಾರು 10th class ಮತ್ತು 12th ಕ್ಲಾಸಲ್ಲಿ ಇದ್ದಾರೆ, PUC ಮತ್ತು SSLCಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ರ್ಯಾಂಕ್, ಈ ಮೂರು ರ್ಯಾಂಕ್ಸ್ಗೆ ನಾನು ನನ್ನ ಸೈಡಿಂದ ಬಹುಮಾನ ಕೊಡ್ತೀನಿ. ಮತ್ತೆ ಆಲ್ರೆಡಿ ಸುಮಾರು ವೆಲ್ಫೇರ್ ಆಕ್ಟಿವಿಟೀಸ್ ವಿಚಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಡೆಫಿನೆಟ್ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ತಮ್ಮೆಲ್ಲರ ಜೊತೆ ಇವತ್ತು ಇಂಟರಾಕ್ಷನ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ತಮ್ಮೆಲ್ಲರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಮತ್ತೆ ನಾವು ಎಲ್ಲರೂ ಒಂದು ಫ್ಯಾಮಿಲಿ ಇದ್ದೀವಿ. ಒಂದ್ ಏನಾದ್ರೂ ಸಮಸ್ಯೆ ಆಗುತ್ತೆ, ಸುಮಾರು ಈ ತರದ್ದು ನಾನು ನೋಡಿದ್ದೀನಿ, ಇಶ್ಯೂಸ್ ಬರ್ತಾ ಇದೆ ನನ್ನ ಗಮನಕ್ಕೆ. ಸಿಬ್ಬಂದಿದು ಆಗಲಿ ಅಥವಾ ಅವ್ರದ್ದು ಫ್ಯಾಮಿಲಿದು ಆಗಲಿ ನನ್ನ ಗಮನಕ್ಕೆ ಬರ್ತಾ ಇದೆ. ಬಟ್ ಸಮಸ್ಯೆ ಏನಿದೆ, ಮೀಡಿಯಾ ಸೈಡ್ ಇಂದ ಗಮನಕ್ಕೆ ಬರ್ತಾ ಇದೆ ಅಥವಾ ಬೇರೆ ಯಾರು ಥರ್ಡ್ ಪರ್ಸನ್ ಇಂದ ಗಮನಕ್ಕೆ ಬರ್ತಾ ಇದೆ. ನಾನೇನ್ ಹೇಳ್ತಾ ಇದ್ದೀನಿ, ನಾವು ಎಲ್ಲರೂ ಒಂದು ದೊಡ್ಡದು ಫ್ಯಾಮಿಲಿ ಇದ್ದೀವಿ. ಪೊಲೀಸ್ದು ಒಂದು ಸ್ಪೆಷಾಲಿಟಿ ಇದೆ, ಫ್ಯಾಮಿಲಿಗೆ ಟೈಮ್ ಕೊಡಕ್ಕೆ ಸ್ವಲ್ಪ ಅವಕಾಶ ಸಿಗ್ತಾ ಇಲ್ಲ. ಒಂದು ಇದು ಡಿಫಿಕಲ್ಟಿ ಎಲ್ಲರಿಗೆ ಗೊತ್ತು. ಯಾರ್ಯಾರು ಪೊಲೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ಆಲ್ ಓವರ್ ಇಂಡಿಯಾ ನಾನು ನೋಡಿದ್ದೀನಿ, ಸ್ವಲ್ಪ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಈ ಕಾರಣ ಬಗ್ಗೆ ಫ್ಯಾಮಿಲಿ ಮತ್ತೆ ಸರ್ವಿಸ್ದು ಬ್ಯಾಲೆನ್ಸ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಈ ಕಾರಣ ಬಗ್ಗೆ ಸುಮಾರು ಇಶ್ಯೂಸ್ ಗಮನಕ್ಕೆ ಬಂದಿದೆ. ನಾನೇನು ಹೇಳ್ತೀನಿ, ನಾವು ನಿಮ್ಮ ಬಗ್ಗೆ ಇದ್ದೀವಿ, ಎಲ್ಲ ಪಬ್ಲಿಕ್ದು ಹೆಲ್ಪ್ ಮಾಡ್ತಾ ಇದ್ದೀವಿ, ಪಬ್ಲಿಕ್ಗೆ ಸುರಕ್ಷಾ ಕೊಡ್ತಾ ಇದ್ದೀವಿ, ಎಲ್ಲರಿಗೆ ಸಹಕಾರ ಕೊಡ್ತಾ ಇದ್ದೀವಿ. ಸೊ ಪೊಲೀಸ್ ಫ್ಯಾಮಿಲಿದು ನಮ್ಮ ಬಗ್ಗೆ ಫಸ್ಟ್ ಇದೆ. ಸೊ ಯಾವುದು ಸಮಸ್ಯೆ, ಯಾವುದು ಈ ತರದ್ದು ಬರುತ್ತೆ, ದಯವಿಟ್ಟು ಅದು ನನ್ನ ಗಮನಕ್ಕೆ ಹೇಳಿ, ಡೆಫಿನೆಟ್ಲಿ ಅದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Thank you.